Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಇಪ್ಪತ್ತೇಳನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಉಷಾ ಹೆಚ್ ಜೋಯ್ಸ, ವ್ಯಾಖ್ಯಾನಕಾರರು ಡಾಕ್ಟರ್ ಸತ್ಯನಾರಾಯಣ ಮಲ್ಲಿಪಟ್ನ.
ತುಂಬು ಗರ್ಭಿಣಿಯಾದ ಸೀತೆಯನ್ನ ಅಣ್ಣನ ಆಣತಿಯ ಮೇಲೆ ಕಾಡಿಗೆ ಕರೆದುಕೊಂಡು ಬಂದಂತಹ ಲಕ್ಷ್ಮಣ ಅಗಸನ ಆಪಾದನೆಯ ಮತ್ತು ರಾಮನ ನಿರ್ಧಾರದ ವಿಚಾರವನ್ನ ಅವಳಿಗೆ ತಿಳಿಸ್ತಾನೆ. ಅದನ್ನು ಕೇಳಿದ ಸೀತೆ ಮೂರ್ಛೆ ಹೋಗ್ತಾಳೆ. ಲಕ್ಷ್ಮಣ ಅವಳಿಗೆ ಶೈತ್ಯೋಪಚಾರವನ್ನು ಮಾಡ್ತಾಳೆ. ಆಗ ಅವಳು ಎಚ್ಚೆತ್ತುಕೊಳ್ತಾಳೆ. ಎಚ್ಚೆತ್ತುಕೊಂಡು ಕೆಲವು ಮಾತುಗಳನ್ನು ಹೇಳ್ತಾಳೆ. ಅದನ್ನು ಕೇಳಿದ ಲಕ್ಷ್ಮಣ, ಪುಣ್ಯಸ್ವರೂಪಿಯಾದ ನಿನ್ನನ್ನ ಕಾಡಿಗೆ ಒತ್ತೆ ಹಾಕಿ ಹಾಳು ಬಿದ್ದಿರುವ ನಾಡಿಗೆ ನಾನು ಹಿಂತಿರುಗಲಿದ್ದೇನೆ. ಕರುಣೆಯಿಲ್ಲದ ಈ ವಂಶಘಾತಕನನ್ನ, ಈ ದುಷ್ಟನನ್ನ ಉದ್ಧಾರ ಮಾಡು ಅಂತ ಹೇಳಿ ಸೀತೆಯ ಕಾಲಿಗೆ ನಮಸ್ಕಾರ ಮಾಡ್ತಾನೆ.
ಇಂತಡಿಗೆರಗಿದ ಮೈದುನನಂ ಸಂತ ಮೆಟ್ಟು ಇಂತಡಿಗೆರಗಿದ ಮೈದುನನಂ ಸಂತ ಮೆಟ್ಟು ಏಳೇಳ್ಕಂದ ಕೈವಿಡಿದ ನಲ್ಲನೆ ಮುನಿವೆಡೆಯೊಳಾರೆ ನೆಂಗುಂ ನಿನ್ನೊಳೇನ ಪರಾಧಂ ಪೆಣ್ಣೆನಿಸಿ ಪುಟ್ಟಿದನ್ನಯ ದೋಷಂ ಪೆಣ್ಣೆನಿಸಿ ಪುಟ್ಟಿದು ಎನ್ನಯ ದೋಷಂ ಪೊಳ್ತಿಳಿದುದಲ್ತೆ ಪೋಗೈ ನಿನ್ನೊಳ್ ಪೆರತೆ ನೆಂಬೆನೋ ನಿನ್ನಂ ನಿನ್ನಣ್ಣಂ ಕೇಳ್ದೊಡೆ ನಿನ್ನಾಣತಿಗವಲೆ ಮರುಗಿದಳಿಲ್ಲ ಮಾರ್ನುಡಿದಳಿಲ್ಲ ಮುನಿಸಾಂತಳಿಲ್ಲ ಬೆರ್ಚಿದಳಿಲ್ಲ ಕೂಳ್ ಕುದಿಗೊಂಡಳಿಲ್ಲ ದೂರುದಳಿಲ್ಲ ನೀನೇ ಗತಿಯೆಂದು ನೆನೆಯುತೆ ಕಡೆ ಒಳ್ತಿಂ ಪಾರುತಿರ್ಪಳೆಂದು ಭಿನ್ನಯಿಸೈ. ಅತ್ತೆವಿರ್ಗೆ ನಿಮ್ಮ ಪರಕೆಗೊಂಡು ಬಾರದಿರ್ಪಿ ಮೆನಗಿ ವಿಧಿ ಒಂದುಗೂಡಿದುದು. ಅತ್ತೆವಿರ್ಗೆ ನಿಮ್ಮ ಪರಕೆಗೊಂಡು ಬಾರದಿರ್ಪಿನ ಮೆನಗಿ ವಿಧಿ ಒಂದುಗೂಡಿದುದು. ಈಗಳ್ ನುಡಿಯಿಂದಮೆ ಮಣಿದು ಕ್ಷಮೆಯಂ ಬೇಡುವೆನೆಂದು ಎನ್ನ ನುಡಿಯೊಳೆ ಪೇಳೈ. ಈಗಳ್ ನುಡಿಯಿಂದಮೆ ಮಣೆದು ಕ್ಷಮೆಯಂ ಬೇಡುವೆನು ಎಂದು ಎನ್ನ ನುಡಿಯೊಳೆ ಪೇಳೈ. ಊರ್ಮಿಳಾದ್ಯರಂ ನಿಮ್ಮೊಳ್ ನಿಧಾನಿಸದೆ ಬಂದೊಂದು ಣಯಮಂ ಮನ್ನಿಸಿ ತನ್ನನೆಂದೆಂದು ಮರೆಯದಿರ್ಪುದೆಂದು ಕೇಳ್ದಳು ಎಂದು ಪೇಳೈ.
ಕಾಲಿಗೆರಗಿದ ಮೈದುನನನ್ನ ಸೀತೆ ಸಮಾಧಾನ ಮಾಡ್ತಾಳೆ. ಅದ್ಭುತವಾದ ವಿಷಾದವಾದ ನುಡಿ ಅವಳ ಬಾಯಿನಿಂದ ಬರ್ತದೆ. ಏಳಿ ಏಳು ಕಂದ, ಕೈ ಹಿಡಿದ ನಲ್ಲನೇ ನನ್ನ ಗಂಡನೇ ಕೋಪಿಸಿಕೊಳ್ಳುವಾಗ ಯಾರು ತಾನೇ ಏನ್ ಮಾಡ್ತಾರೆ? ನಿನ್ನಲ್ಲಿ ಏನು ಅಪರಾಧ ಇದೆ? ಹೆಣ್ಣಾಗಿ ಹುಟ್ಟಿದ ನನ್ನದೇ ದೋಷ. ಹೆಣ್ಣಿನ ಬಗ್ಗೆ ಸೀತೆ ಆಡುವ ಬಹಳ ವಿಷಾದಕರವಾದಂತಹ ಮಾತು ಇದು. ಲಕ್ಷ್ಮಣನಿಗೆ ಹೇಳ್ತಾಳೆ, ತಾನು ಕಾಡಲ್ಲಿ ಏಕಾಂಗಿಯಾಗಿದ್ರು ಲಕ್ಷ್ಮಣನಿಗೆ ಹೇಳ್ತಾನೆ, ಹೊತ್ತಿಳಿಯಿತಲ್ವೇ, ಹೊತ್ತಾಗ್ತಾ ಇದೆಯಲ್ವೇ, ಹೋಗು, ನಿನಗಿನ್ನೇನು ಹೇಳಲಿ, ನಿನ್ನನ್ನ ನಿಮ್ಮಣ್ಣ ಏನಾದರೂ ಕೇಳಿದರೆ ನಿನ್ನ ಅಪ್ಪಣೆಗೆ ಅಬಲಿಯಾದ ಸೀತೆ ದುಃಖಿಸ್ಲಿಲ್ಲ, ಪ್ರತಿ ಮಾತಾಡ್ಲಿಲ್ಲ, ಕೋಪಗೊಳ್ಳಲಿಲ್ಲ, ಹೆದರ್ಲಿಲ್ಲ, ಅಧಿಕವಾಗಿ ಮನಸ್ಸಿನಲ್ಲಿ ಕುದಿಗೊಳ್ಳಲಿಲ್ಲ, ನಿನ್ನನ್ನ ದೂರ್ಲಿಲ್ಲ, ನೀನೇ ಗತಿ ಎಂದು ನಿನ್ನ ಪಾದಗಳನ್ನು ನೆನೆಯುತ್ತಾ ಸಾವನ್ನು ನಿರೀಕ್ಷೆ ಮಾಡ್ತಾ ಇದ್ದಾಳೆ ಅಂತ ಹೇಳಿ ನನ್ನ ವಿಜ್ಞಾಪನೆಯನ್ನ ಅವನಿಗೆ ತಿಳಿಸು. ತನ್ನೆಲ್ಲ ಕಷ್ಟವನ್ನು ಏನಿದ್ರು, ಸಂಕಟ ಏನಿದ್ರು ರಾಮನಿಗೆ ಅದು ಮುಟ್ಟಬಾರದು ಅನ್ನೋದು ಸೀತೆಯ ಅಭಿಲಾಷೆ. ತನ್ನ ಅತ್ತೆಯರಿಗೆ ಸಂದೇಶವನ್ನ ಅವಳು ಕಳಿಸ್ತಾಳೆ. ನಿಮ್ಮ ಹರಕೆಯನ್ನು ಪಡೆದು ಬರದೇ ಇದ್ದದ್ದಕ್ಕೆ ನನಗೆ ಈ ಗತಿ ಉಂಟಾಯಿತು. ಈಗ ಈ ಮಾತುಗಳ ಮೂಲಕ ನಮಸ್ಕರಿಸಿ ಕ್ಷಮೆಯನ್ನ ಬೇಡ್ತಾ ಇದ್ದೇನೆ ಅಂತ ನನ್ನ ಮಾತುಗಳಲ್ಲಿ ಹೇಳು ಲಕ್ಷ್ಮಣ ಅಂತ ಲಕ್ಷ್ಮಣನಿಗೆ ಹೇಳ್ತಾಳೆ. ಅವಳ ಮಾತುಗಳಲ್ಲಿ ಅತ್ತೆಯರಿಗೆ ಕ್ಷಮೆ ಯಾಚಿಸು ಅಂತ. ಊರ್ಮಿಳ ಮುಂತಾದ ತಂಗಿಯರಿಗೆ ನಿಮ್ಮ ಜೊತೆ ವಿಚಾರ ಮಾಡದೆ ಬಂದ ಕೊರತೆಯನ್ನು ಕ್ಷಮಿಸಿ, ನನ್ನನ್ನು ಎಂದೆಂದಿಗೂ ಮರೆಯದೇ ಇರಬೇಕು ಅಂತ ಹೇಳು ಅಂತ ಹೇಳಿ ಲಕ್ಷ್ಮಣನಿಗೆ ಹೇಳಿ, ಮುಂದೆ ತನ್ನ ಒಡವೆಯನ್ನ, ವಿಶೇಷವಾಗಿ ತಂದೆಯ ಕಡೆಯಿಂದ ಪಡೆದು ಬಂದಂತಹ ಬಳುವಳಿಗಳನ್ನು ಯಾರ್ಯಾರಿಗೆ ಕೊಡಬೇಕು ಅನ್ನುವ ಮಾತನ್ನ ಅವಳು ಹೇಳ್ತಾಳೆ.
ಮೇಣಯ್ಯಂ ಬಳುವಳಿಗೆತ್ತ ನಲ್ದೊಡವುಗಳುಳ್ ಮೇಣಯ್ಯಂ ಬಳುವಳಿಯಿತ್ತ ನಲ್ದೊಡವುಗಳುಳ್ ಎಕ್ಕಸರಂ ಶ್ರುತಿಕೀರ್ತಿಗೆ ದುಕ್ಕಂಡದ ಪಿಂಡುಗಂಕಣಂ ಮಾಳವಿಗೆ ಆ ಜಕ್ಕಸರಂ ನಿನ್ನರಸಿಗೆ ಮಿಕ್ಕಿರೆಯಿಂ ದಾಸಿಯರ್ಗೆ ನೀಂ ಪರ್ಚುಗುಡೈ ಅಂತು ಮಲ್ಲದೆಯುಂ ಎನ್ನ ಬಲ್ಕಾಲದ ನೆಚ್ಚಿನ ನಲ್ಗೆಳದಿ ಚಂದ್ರಮತಿಗೆ ಆ ಎನ್ನ ಚಂದಿರಗಾವಿಸೀರೆಯಂ ಬಣ್ಣಗುಪ್ಪ ಸಮಂ ಆ ಎನ್ನ ಚಂದಿರಗಾವಿಸೀರೆಯಂ ಬಣ್ಣಗುಪ್ಪ ಸಮಂ ಹಬ್ಬದ ನಿಚ್ಚವಚ್ಚಮನೆಲ್ಲಮಂ ಮೆಚ್ಚನಿತ್ತು ಆ ಮುನ್ನಂ ವಾಸೆಯಿತ್ತ ಪೂರ್ಣ ಪಾತ್ರಮೆಂದೆ ಮರುಗದಂತಿರಪೇಳೈ.
ತನಗೆ ಇದ್ದ ಬಳುವಳಿ, ಅವಳು ಮಾವನ ಮನೆಯಿಂದ ಕೊಟ್ಟಂತಹ ಬಳುವಳಿಯ ಬಗ್ಗೆ ಮಾತನಾಡುವುದಿಲ್ಲ. ತಂದೆಯಿಂದ ಬಂದಂತಹ ಬಳುವಳಿಯನ್ನು ಇನ್ನೊಬ್ಬರಿಗೆ ಕೊಡುವ ಹಕ್ಕು ತನಗಿದೆ ಅಂತ ತಿಳ್ಕೊಂಡಿದ್ದಾಳೆ. ಹಾಗಾಗಿ ಅವಳಲ್ಲಿ ಇದ್ದ ಆಭರಣಗಳಲ್ಲಿ ಏಕಾವಳಿಯನ್ನ ಶತ್ರುಘ್ನನ ಹೆಂಡತಿಯಾದ ಶ್ರುತಕೀರ್ತಿಗೆ, ಎರಡು ಭಾಗ ಇರುವಂತಹ ಸುರುಳಿ ತಿರುಪಿನ ಬಳೆಯನ್ನ ಭರತನ ಹೆಂಡತಿಯಾದಂತಹ ಮಾಂಡವಿಗೆ, ಮುದ್ದಣ ಮಾಂಡವಿಯನ್ನ ಇಲ್ಲಿ ಮಾಳವಿ ಅಂತ ಕರೆದಿದ್ದಾನೆ. ಯಕ್ಷರು ಧರಿಸುವಂತಹ ಬೆಲೆ ಬಾಳುವ ಚಕ್ರಸರವನ್ನ ನಿನ್ನ ಪತ್ನಿಯಾದ ಊರ್ಮಿಳೆಗೆ ಕೊಡು. ತಂದೆಯಿಂದ ಬಂದ ಬಳುವಳಿಯಲ್ಲಿ ಇನ್ನೇನಾದರೂ ಉಳಿದಿದ್ದರೆ ನನ್ನ ದಾಸಿಯರಿಗೆ ಅದನ್ನು ಹಂಚಿಬಿಡು. ಅಲ್ಲದೆ ತನ್ನ ಬಹುಕಾಲದ ಬಹಳ ಒಳ್ಳೆಯ ಗೆಳತಿ ಚಂದ್ರಮತಿಗೆ ನನ್ನ ಚಂದ್ರಗಾವಿ ಬಣ್ಣದ ಸೀರೆಯನ್ನ, ಅದೇ ಬಣ್ಣದ ಕುಪ್ಪಸವನ್ನ ಮತ್ತು ಹಬ್ಬದ ದಿನಗಳಲ್ಲಿ ನಾನು ಧರಿಸ್ತಾ ಇದ್ದಂತಹ ನಿತ್ಯದ ಆಭರಣಗಳನ್ನ ಬಹುಮಾನವಾಗಿ ಕೊಡು.
ಅವೆಲ್ಲ ನಾನು ಹಿಂದೆ ಬಹುಮಾನವಾಗಿ ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದ ಬೆಲೆಬಾಳುವ ಒಡವೆ ತುಂಬಿದ ಪಾತ್ರೆ ಅಂತ ಅವಳಿಗೆ ಹೇಳು. ಯಾವಾಗಲೂ ಒಂದು ಸರ್ತಿ ಹೇಳಿದ್ದಾಳೆ, ತಾನು ಗರ್ಭಿಣಿಯಾದ್ರೆ ಒಡವೆಯನ್ನು ಕೊಡ್ತೇನೆ ಅಂತ. ಅವಳಿಗೆ ದುಃಖಿಸಬೇಡ ಅಂತ ಹೇಳು ಅಂತ ಹೇಳಿ ಸೀತೆಗೆ ಜನಸಾಮಾನ್ಯರ ಬಗ್ಗೆ ಇರುವಂತಹ ಒಂದು ಕನಿಕರವನ್ನ, ಮರುಕವನ್ನ ಮುಂದಿನ ಮಾತುಗಳಲ್ಲಿ ಅವಳು ಹೇಳ್ತಾಳೆ.
ನಿನಗೆನ್ನೊಳ್ದಯೆಯಿರ್ಕುಮಪ್ಪೊಡೆ ನಿನಗೆನ್ನೊಳ್ ದಯೆಯಿರ್ಕುಮಪ್ಪೊಡೆ ಲೋಗರನು ವಿಂಗೊಂದು ದಮ್ಮಾಣಿಯ ನೇರ್ಪಡಿಸೈ ಮೇಣ್ಮುನಿಸತಿಯರ್ಗೆಂದು ತಂದು ರಥದೊಳಿವಿಟ್ಟ ಬಾಗಿನ ಮನು ಒರುವ ಮುತ್ತೈದೆ ಪಾರ್ವತಿಗೆ ಕುಡಿಸೈ ಆಯನ್ನ ಪೂಜೆಯ ಕವಿಲೆದರುವಂ ಆಯನ್ನ ಮುದ್ದಿನೆಳಗರುವಂ ಆಯನ್ನ ಪೂಜೆಯ ಕವಿಲೆದುರುವಂ ಆಯನ್ನ ಮುದ್ದಿನೆಳಗರುವಂ ಬಡವಾಗದಂತು ನೋಳ್ಪುದೆಂದು ಪೇಳ್ದು ನಿನ್ನಬ್ಬೆಗೆ ಕೈವರ್ತಿಸೈ ಇನಿತೊಂದೆನ್ನಿ ಕಡೆಗಾಲದ ಪುಟ್ಟಿದ ಬಯಕೆಯಂ ಸಲಿಸ ನಿನಗೆ ಮೇಲಕ್ಕೆ ಮೇಣ್ಪಯಣಂ ಸೊಗಮಕ್ಕೆ ಎಮ್ಮೆಲ್ಲರ್ಗೆ ಶ್ರೀರಾಮ ನಡಿದಾವರೆಯೊಲ್ಮೆಯೊಂದು ವಜ್ರ ಪಂಜರಮಕ್ಕೆ ಪೋಗೈ ಎಂದು ಪರಸಿ ಪಯಣ ಕಾಣತಿಗೊಟ್ಟಳ್.
ಲಕ್ಷ್ಮಣನಿಗೆ ಹೇಳ್ತಾಳೆ, ನಿನಗೆ ನನ್ನ ಮೇಲೆ ದಯೆ ಇರುವುದಾದರೆ ಜನಸಾಮಾನ್ಯರಿಗೆ ಒಂದು ದಮ್ಮಣಿಯನ್ನ, ಒಂದು ನೀರುಕಟ್ಟೆಯನ್ನ ಏರ್ಪಡಿಸು, ನೀರಿಗೊಂದು ಏರ್ಪಾಡು ಮಾಡು. ಅವಳು ಬರುವಾಗ ರಥದಲ್ಲಿ ಮುನಿಪತ್ನಿಯರಿಗೆ ಅಂತ ಹೇಳಿ ಬಾಗಿನವನ್ನೆಲ್ಲ ತಂದಿದ್ಲು. ಈಗ ಆ ಬಾಗಿನವನ್ನ ಕೊಡುವ ಸೌಭಾಗ್ಯ ಅವಳಿಗಿಲ್ಲ ಅಂತ ಅವಳು ತಿಳ್ಕೊಂಡಿದ್ದಾಳೆ. ಯಾಕೆಂದ್ರೆ ಅವಳು ಕಾಡಲ್ಲಿ ಅವಳನ್ನು ಬಿಟ್ಟು ಹೋಗ್ತಾ ಇದ್ದಾನೆ. ಹಾಗಾಗಿ ಮುನಿಪತ್ನಿಯರಿಗೆ ಅಂತ ರಥದಲ್ಲಿ ಇಟ್ಟಿರುವ ಬಾಗಿನವನ್ನ ಒಬ್ಬಳು ಬ್ರಾಹ್ಮಣ ಮುತ್ತೈದೆಗೆ ನೀನು ಕೊಡಿಸು ಯಾರ ಕೈಲಾದ್ರುವೆ ಅಂತ ಲಕ್ಷ್ಮಣನನ್ನ ಕೇಳಿಕೊಳ್ಳುತ್ತಾಳೆ. ತಾನು ಪೂಜೆ ಮಾಡ್ತಾ ಇದ್ದಂತಹ ಕಪಿಲೆ, ಕಾವಿ ಬಣ್ಣದ ಹಸು, ಆ ಹಸು ಮತ್ತು ಅದರ ಎಳೆಯ ಕರು, ಅವುಗಳ ಬಗ್ಗೆ ಅವಳಿಗೆ ಈಗ ಚಿಂತೆ ಶುರುವಾಗಿದೆ. ಅದನ್ನು ಏನ್ ಮಾಡಬೇಕು?
ಅವು ಬಡವಾಗದ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿ ನಿನ್ನ ತಾಯಿ ಸುಮಿತ್ರೆಯ ಕೈಗೆ ಒಪ್ಪಿಸು. ಆ ಹಸು ಕರುವಿನ ಬಗ್ಗೆ ಅವಳಿಗಿರುವ ಆ ಮನೋಧರ್ಮ ಬಹಳ ಮೆಚ್ಚತಕ್ಕದ್ದು. ಇದು ತನ್ನ ಕೊನೆಗಾಲದ ಬಯಕೆ, ತನಗೆ ಇದನ್ನು ಸಲ್ಲಿಸಿಕೊಡು ಅಂತ ಕೇಳ್ಕೊಳ್ತಾಳೆ. ಅಂದ್ರೆ ಸೀತೆ ಇನ್ನು ತನಗೆ ಸಾವೇ ಬರೋದು, ಬೇರೆ ದಾರಿ ಇಲ್ಲ ಅಂತನ್ನುವುದನ್ನ ಅವಳಿಗಾಗಲೇ ಒಂದು ನಿರೀಕ್ಷೆ ಮಾಡ್ತಾ ಇದ್ದಾಳೆ. ಇಷ್ಟೆಲ್ಲ ಆದರೂ ಲಕ್ಷ್ಮಣನಿಗೆ ಶುಭ ಹಾರೈಸ್ತಾಳೆ. ನಿನಗೆ ಶುಭವಾಗಲಿ, ನಿನ್ನ ಪ್ರಯಾಣ ಸುಖಕರವಾಗಿರಲಿ. ರಾಮನ ಮೇಲೆ ಅಪರಿಮಿತವಾದ ತನ್ನ ಪ್ರೀತಿಯನ್ನ ಭಕ್ತಿಯನ್ನ ಪ್ರಕಟಿಸ್ತಾಳೆ. ನಮಗೆಲ್ಲರಿಗೂ ಶ್ರೀರಾಮನ ಪಾದಕಮಲದ ಅನುಗ್ರಹ ವಜ್ರ ಪಂಜರವಾಗಿರಲಿ ಅಂತ ಹೇಳಿ ನೀನು ಹೊರಡು ಇನ್ನು ಅಂತ ಹೇಳಿ ಲಕ್ಷ್ಮಣನಿಗೆ ಹರಸಿ ಪ್ರಯಾಣಕ್ಕೆ ಅಪ್ಪಣೆಯನ್ನ ಸೀತೆ ಕೊಡ್ತಾಳೆ.
ಆಗಳ್ ಸೌಮಿತ್ರಿ ಡೋಲಾಯಮಾನ ಮಾನಸವಾಗಿ ದೇವಿಯರಂ ಬಲವಂದು ಕೈ ಮುಗಿದು ಸೌಮಿತ್ರಿ ಡೋಲಾಯಮಾನ ಮಾನಸವಾಗಿ ದೇವಿಯರಂ ಬಲವಂದು ಕೈ ಮುಗಿದು ದೆಸೆ ವಳರ್ಗೆ ಈಕೆ ನಿಮಿ ಕುಲದೆ ಪುಟ್ಟಿದ ರಾಜಯೋಗಿಯಪ್ಪ ಜನಕಣನುಗುಗುವರಿ ಈಕೆ ನಿಮಿ ಕುಲದೆ ಪುಟ್ಟಿದ ರಾಜಯೋಗಿಯಪ್ಪ ಜನಕಣನುಗುಗುವರಿ ರಕ್ಕಸರ ಬಳಗಮಂ ಸದೆದು ದೆಸೆವಲಿಗೊಟ್ಟು ನಿಮ್ಮಂ ಪೊರೆದ ಶ್ರೀ ರಘುರಾಮನ ಪಟ್ಟದ ರಾಣಿ ಎಮ್ಮಣ್ಣನ ಆಣತಿಗಿವಳಂ ವನದೊಳಿರಿಸಿ ಪೋಪೆಂ ಪೂರ್ಣ ಗರ್ಭಿಣಿ ಪೂರ್ಣ ಗರ್ಭಿಣಿ ನೀಮೆಲ್ಲರ್ ಕಾವಲಿರ್ದು ಕಾಯಿಮೆಂದು ಭಾಸ್ಕರಂಗೆ ಎಲೆಯಾದಿತ್ಯ ನಿನ್ನ ಕುಲವಧುವಿವಳ್ ನಿನ್ನ ಬಳಿವಳ್ಳಿ ಮಡಲ್ ಒಡಿವಳ್ ತಾಯ್ವೇ ಅಂತದರಿಂ ಇವಳೊಳ್ದಿಟ್ಟೆ ಇರ್ಕೆ ಎಂದು.
ದಟ್ಟವಾದ ಅರಣ್ಯ, ಜನರ ಯಾವ ಸುಳಿವೂ ಇಲ್ಲ. ಇಂತಹ ಜಾಗದಲ್ಲಿ ಲಕ್ಷ್ಮಣ ಸೀತೆಯನ್ನು ಬಿಟ್ಟು ಹೋಗ್ತಾ ಇದ್ದಾನೆ. ಅವಳ ರಕ್ಷಣೆಯನ್ನು ಮಾಡುವುದು ಯಾರು? ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ, ಹೋಗದೇ ಇದ್ರೆ ಬೇರೆ ಮಾರ್ಗ ಇಲ್ಲ. ಆ ಸಂದರ್ಭದಲ್ಲಿ ಅಲ್ಲೇ ಇದ್ದ ದಿಕ್ಪಾಲಕರನ್ನ, ಸೂರ್ಯನನ್ನ ಅವನು ಬೇಡ್ಕೊಳ್ತಾನೆ. ದಿಕ್ಪಾಲಕರಿಗೆ ಹೇಳ್ತಾನೆ, ಈಕೆ ನಿಮಿ ಕುಲದಲ್ಲಿ, ನಿಮಿ ಅನ್ನುವನು ವಿದೇಹ ರಾಜವಂಶದ ಮೂಲಪುರುಷ, ಇಕ್ಷ್ವಾಕು ರಾಜನ ಮಕ್ಕಳಲ್ಲಿ ಒಬ್ಬರಾದವನು. ಇವನಿಗೆ ಇರುವ ಮಕ್ಕಳನ್ನ ವಿದೇಹ, ಮಿತಿ, ಜನಕ ಅಂತ ಕರೀತಾರೆ ಅಂತ, ಅಥವಾ ವೈದೇಹ, ಮಿಥಿಲ, ಜನಕ ಎನ್ನುವ ಹೆಸರಿನಿಂದ ಕರೀತಾರೆ. ಈ ನಿಮಿಯ ವಂಶದಲ್ಲಿ ಬಂದವನು ಸೀತೆಯ ತಂದೆಯಾದಂತಹ ಸೀರಧ್ವಜ ಜನಕ ಮತ್ತು ಅವನ ತಮ್ಮನಾದಂತಹ ಕುಶಧ್ವಜ ಜನಕ. ಸೀರಧ್ವಜ ಜನಕನಿಗೆ ಒಬ್ಬಳು ಮಗಳು ಭೂಮಿಯಲ್ಲಿ ಸಿಗ್ತಾಳೆ, ಇನ್ನೊಬ್ಬಳು ಮಗಳು ಊರ್ಮಿಳೆ ಔರಸಪುತ್ರಿಯಾಗಿ ಹುಟ್ಟುತ್ತಾಳೆ. ಸೀರಧ್ವಜ ಜನಕನಿಗೂ ಸೀತೆಗೂ ಇರುವ ಸಂಬಂಧ ಏನಿದೆ, ಇದು ಮಾನವ ಸಂಬಂಧಗಳಲ್ಲಿ ತಂದೆ ಮಕ್ಕಳ ಸಂದರ್ಭಗಳಲ್ಲಿ ಅಪೂರ್ವವಾದದ್ದು. ಊರ್ಮಿಳೆಗಿಂತ ಹೆಚ್ಚಿನ ಆದ್ಯತೆಯನ್ನ, ಹೆಚ್ಚಿನ ಪ್ರೀತಿಯನ್ನ ಅವನು ತನ್ನ ಹೊಟ್ಟೆಯಲ್ಲಿ ಹುಟ್ಟದೇ ಇರುವಂತಹ ಸೀತೆಯ ಬಗ್ಗೆ ತೋರಿಸ್ತಾನೆ. ಆ ನಿಮಿಯ ವಂಶದಲ್ಲಿ ಹುಟ್ಟಿದ ರಾಜಯೋಗಿಯಾದಂತಹ ಜನಕ ಮಹಾರಾಜನ ಪ್ರೀತಿಯ ಪುತ್ರಿಯಾದವಳು ಸೀತೆ. ರಾಕ್ಷಸರ ಬಳಗವನ್ನ ಸದೆದು ದಿಗ್ಬಲಿಗೊಟ್ಟು ದಿಕ್ಪಾಲಕರನ್ನೆಲ್ಲ ಕಾಪಾಡಿದಂತಹ ಶ್ರೀ ರಘುನಾಭನ ಪಟ್ಟದ ರಾಣಿಯಾದವಳು. ನಮ್ಮ ಅಣ್ಣನಾದಂತಹ ರಾಮನ ಅಪ್ಪಣೆಯಂತೆ ಇವಳನ್ನ ಕಾಡಿಗೆ ಬಿಟ್ಟು ಹೋಗ್ತಾ ಇದ್ದೇನೆ. ಈಕೆ ಈಗ ಪೂರ್ಣ ಗರ್ಭಿಣಿ, ನೀವೆಲ್ಲ ಕಾವಲಿದ್ದು ಅವಳನ್ನ ರಕ್ಷಿಸಬೇಕು ಅಂತ ಕೇಳ್ಕೊಳ್ತಾನೆ. ಆಮೇಲೆ ಸೂರ್ಯನಿಗೆ ಹೇಳ್ತಾನೆ, ಎಲೇ ಸೂರ್ಯ ಆದಿತ್ಯ, ಇವಳು ನಿನ್ನ ವಂಶದ ಪತಿವ್ರತ ಸ್ತ್ರೀ. ಸೂರ್ಯ ವಂಶದಲ್ಲಿ ಹುಟ್ಟು ಬಂದ ರಘುರಾಮನ ಹೆಂಡತಿ ಪತಿವ್ರತ ಸ್ತ್ರೀ. ನಿನ್ನ ವಂಶದ ಕುಡಿ ಇವಳ ಹೊಟ್ಟೆ ಒಳಗೆ ಬೆಳೀತಾ ಇದೆ. ಆ ಕುಡಿ ಬೆಳೆದು ಹರಡಬೇಕಾದ್ರೆ ಇವಳು ತಾಯಿ ಬೇರಾಗಿದ್ದಾಳೆ. ಈ ತಾಯಿ ಬೇರನ್ನ ರಕ್ಷಣೆ ಮಾಡಬೇಕಾದ್ದು ಬಹಳ ಮುಖ್ಯ. ಆದ್ರಿಂದ ಇವಳ ರಕ್ಷಣೆಯ ಬಗ್ಗೆ ನೀನು ಒಂದು ಕಣ್ಣಿಟ್ಟಿರು, ಇವಳನ್ನು ನೋಡ್ಕೊಳ್ತಾ ಇರು ಅಂತ ಕೇಳ್ಕೊಳ್ತಾನೆ. ಕೇಳ್ಕೊಂಡು ವನದೇವಿರಿಗೆ ಅವಳ ರಕ್ಷಣೆಯ ಭಾರವನ್ನು ವಹಿಸ್ತಾನೆ. ಮುಂದೆ ಈ ಮಾತನ್ನು ಕೇಳಬಹುದು.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಉಷಾ ಹೆಚ್ ಜೋಯ್ಸ, ವ್ಯಾಖ್ಯಾನಕಾರರು ಡಾಕ್ಟರ್ ಸತ್ಯನಾರಾಯಣ ಮಲ್ಲಿಪಟ್ನ.